Pingara ಅಂತಂದ್ರೆ ಒಂದು ಒಳ್ಳೆ ಹೆಸರು ಅಂತ ಎಲ್ಲರೂ ಈಗ ಪ್ರಶಂಸೆ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಇಡುವಾಗ ಇಷ್ಟು ಒಳ್ಳೆ ಪ್ರತಿಕ್ರಿಯೆ ಬರ್ಬೋದು ಅಂತ ಅನಿಸಿರ್ಲಿಲ್ಲ. ತುಳುವಿನಲ್ಲಿ ಸಿಂಗಾರಕ್ಕೆ ಪಿಂಗಾರ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಇಡೀ ದಕ್ಷಿಣ ಕನ್ನಡವೇ ನಿಂತಿರೋದು ಅಡಿಕೆ ಮೇಲೆ. ಆ ಅಡಿಕೆಯ ಹೂವಿನ ಗೊಂಚಲಿಗೆ ಇರುವಂತ ಹೆಸರನ್ನು ಇಟ್ಟ ಕಾರಣ ಇದು ಎಲ್ಲರಿಗಿಂತಲೂ ಹೆಚ್ಚು ಪ್ರಶಂಸೆಯನ್ನು ಗಳಿಸಿದೆ. ಪಿಂಗಾರ ಕಂಪನಿ ಸ್ಟಾರ್ಟ್ ಆದಾಗಿಂದ ಈ ಎಫ್ ಪಿ ಒನಲ್ಲಿ ಮೂರು ರೀತಿಯ ಕೆಲಸಗಳನ್ನು ಅತಿ ಅಗತ್ಯವಾಗಿ ಮಾಡಬೇಕಾಗಿದೆ. ಒಂದು ಇನ್ಪುಟ್ ಬಿಸ್ನೆಸ್ ಅಂತ ಹೇಳುವಂಥದ್ದು, ಅಂದ್ರೆ ಒಳಸುರಿಗಳ ವ್ಯಾಪಾರ. ಎರಡನೇದು ಔಟ್ಪುಟ್ ಬಿಸ್ನೆಸ್, ಅಂದ್ರೆ ರೈತರಲ್ಲಿ ಏನು ಉತ್ಪತ್ತಿ ಆಗ್ತದೋ ಅದನ್ನ ಮಾರಾಟ ಮಾಡುವಂಥದ್ದು, ಪೂಲಿಂಗ್ ಮಾಡಿ ಅದನ್ನ ಹೆಚ್ಚಿನ ಕ್ರಯಕ್ಕೆ ಮಾರಾಟ ಮಾಡಿ ಕೊಡಬೇಕು, ಅದು ಎರಡನೇದು. ಮೂರನೇದು ಸರ್ವಿಸ್ ಸೆಕ್ಟರ್ ಅಂತ, ಅಂದ್ರೆ ಅಲ್ಲಿ ಸೇವಾ ಸೌಲಭ್ಯ. ಇಡೀ ಎಫ್ ಪಿ ಒ ಅಥವಾ ಈ ಕಂಪನಿ ಪಿಂಗಾರ ಕಂಪನಿ ಇದರ ಡೈರೆಕ್ಟರ್ಗಳೇ ಇದನ್ನು ನಡೆಸ್ಕೊಂಡು ಹೋಗ್ಬೇಕು. ಇದಕ್ಕೆ ಬೇರೆ ಯಾರ ಮೇಲೂ ಉಸ್ತುವಾರಿಯೂ ಇಲ್ಲ. ಹಾಗಾಗಿ ಎಲ್ಲಾ ನಿರ್ಣಯಗಳನ್ನು ನಿರ್ ನಿರ್ದೇಶಕರೇ ತಗೊಳ್ಬೇಕು. ಈ ನಿರ್ದೇಶಕರು ತಗೊಂಡ ನಿರ್ಧಾರ ಅಂತಿಮ. ಅದನ್ನ ಕ್ವಶನ್ ಮಾಡುವ ಹಾಗೆ ಅದನ್ನ ಪ್ರಶ್ನಾ ಪ್ರಶ್ನೆ ಮಾಡ್ಲಿಕ್ಕೆ ಬೇರೆ ಯಾರು ಇರುವುದಿಲ್ಲ. ತೋಟಗಾರಿಕಾ ಇಲಾಖೆಯಿಂದ ನಮ್ಗೆ ಅನೇಕ ಸೌಲಭ್ಯಗಳು ಸಿಕ್ಕಿದೆ. ಅವರು ಈಗಲೂ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಫಸ್ಟಿಗೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿಯ ಯಂತ್ರಧಾರೆ ಅಂತ ಮಾಡಿದ್ವಿ. ಆ ಯಂತ್ರಧಾರೆ ಅಂತ ಮಾಡುವಾಗ ಅದಕ್ಕೆ ಪುನಃ ತೋಟಗಾರಿಕಾ ಇಲಾಖೆಯವರು ಇಪ್ಪತ್ತೆರಡೂವರೆ ಲಕ್ಷ ರೂಪಾಯಿ ಅಂದ್ರೆ ತೊಂಬತ್ತು ಪರ್ಸೆಂಟ್ ಶೇಕಡದ ಸಹಾಯಧನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಒಂದು ಹತ್ತು ಹದಿನೈದು ಬ್ರಷ್ ಕಟ್ಟರ್ ಅಂದ್ರೆ ಹುಲ್ಲು ತೆಗೆಯುವ ಯಂತ್ರ, ಮರ ಕತ್ತರಿಸುವ ಯಂತ್ರ, power tiller, tractor, power sprayers, ಅಡಿಕೆ ಸುಲಿಯುವ ಯಂತ್ರ, ಮರ ಹತ್ತುವ ಯಂತ್ರ, ಹೀಗೆ ನಾವು ಹತ್ತು ಹಲವು ಯಂತ್ರಗಳನ್ನು ತಗೊಂಡಿದ್ವಿ. ಅದನ್ನ ಅದನ್ನು ಆಪರೇಟರ್ಸ್ಗಳು ಅಂದ್ರೆ ಅದನ್ನು ನಡೆಸುವಂತ ಜನರನ್ನು ಇಟ್ಟು ಬಾಡಿಗೆಗೆ ನಾವು ಯಂತ್ರಗಳನ್ನು ಕೊಡ್ತಾ ಇದ್ವಿ. ಕೇವಲ ಒಂದು ಫೋನ್ ಮಾಡಿದ್ರೆ ನಮ್ಮ ಹುಲ್ಲು ತೆಗೆಯುವ ಯಂತ್ರವನ್ನು ಹಿಡ್ಕೊಂಡು ನಮ್ಮ ಆಪರೇಟರ್ಗಳು ಅವರ ಮನೆಗೆ ಹೋಗಿ ಹುಲ್ಲು ತೆಗೆದು ಗಂಟೆ ಲೆಕ್ಕದಲ್ಲಿ ಅವರಿಗೆ ಚಾರ್ಜ್ ಮಾಡಿ ಅದರ ಹಣವನ್ನು ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇದ್ವು. ಇದೊಂದು ಎರಡು ವರ್ಷ ಚೆನ್ನಾಗಿ ನಡೀತು. ಮೂರನೇ ವರ್ಷಕ್ಕಾಗುವಾಗಲೇ ಅದು ಯಾಕೋ ಸರಿ ನಡೆಯದೆ ನಿತ್ಯ ಹೋಯ್ತು ಕೊನೆಗೆ. ಯಾಕಂದ್ರೆ ಇದರಲ್ಲಿ ಪ್ರತಿ ಲೇಬರ್ನ ಮ್ಯಾನೇಜ್ ಮಾಡೋದು ಒಂದು ದೊಡ್ಡ ಕೆಲಸ ಒಂದು. ಎರಡನೇದು ಅಂದ್ರೆ ನಮ್ಗೆ ಅದರಲ್ಲಿ ಮುನ್ನೂರ ಅರವತ್ತೈದು ದಿವಸ ಕೆಲಸ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಆಪರೇಟರ್ಗಳಿಗೆ. ಆಪರೇಟರ್ಗಳಿಗೆ ಮುನ್ನೂರ ಅರವತ್ತೈದು ದಿವಸ ಕೆಲಸ ಕೊಡೋದಕ್ಕೆ ಆಗದೆ ಇದ್ರೆ ಕನಿಷ್ಠ ಒಂದು ಮುನ್ನೂರು ದಿವಸ ಆದ್ರೂ ಕೆಲಸ ಕೊಡ್ಬೇಕು. ಅಷ್ಟು ಕೊಡ್ಲಿಕ್ಕೆ ಆಗ್ಲಿಲ್ಲ ಆದ್ರೆ ನಾವು ಕಂಪನಿಯಿಂದ ಅವರಿಗೆ ಸಂಬಳ ಕೊಟ್ಟುಕೊಂಡು ನಡೆಸ್ಲಿಕ್ಕೂ ಸಾಧ್ಯ ಇಲ್ಲ. ಅವರಿಗೆ ಕೆಲಸ ಇಲ್ಲ ಅಂದ್ರೆ ಬೇಕು ಅಂದಾಗ ಬರುವುದು, ಬೇಡ ಅಂದಾಗ ಹೋಗು ಅಂತ ಹೇಳಿದ್ರೆ ಆ ಆ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ಲಿಕ್ಕೆ ತಯಾರಿಲ್ಲ. ಅಲ್ಲ, ಯಾರು ಕೂಡ ಸಾಧ್ಯ ಇಲ್ಲ. ಇದರಿಂದಾಗಿ ಅದು ನಿಧಾನವಾಗಿ ಅದು ನಿತ್ಯ ಹೋಯ್ತು. ಈ ನಮ್ಮ ಫಸ್ಟ್ ಮೀಟಿಂಗ್ ನಲ್ಲಿ ನಾವು ನಿರ್ಧಾರ ಮಾಡುವಾಗ ಯಾವುದನ್ನ ಏನ್ ಕೆಲಸ ಮಾಡೋದು ನಾವು ಅನ್ನೋದು ನಿರ್ಧಾರ ಮಾಡ್ಲಿಕ್ಕೆ ಬಹಳ ಕಷ್ಟ ಆಯ್ತು. ಯಾಕೆಂದ್ರೆ ಮುಖ್ಯವಾಗಿ ಇದರಲ್ಲಿ ಅನುಭವ ಕಡಿಮೆ. ಎರಡನೇದಾಗಿ ನಾವೆಲ್ಲ ರೈತರು, ವ್ಯಾಪಾರಸ್ಥರಲ್ಲ. ವ್ಯಾಪಾರಸ್ಥರಲ್ಲದ ಕಾರಣ ವ್ಯಾಪಾರ ಮಾಡೋದು ಹೇಗೆ? ಒಳಸುರಿಗಳನ್ನು ರೈತನಿಗೆ ಒದಗಿಸ್ಬೇಕು ಅಂದ್ರೂ ನಾವು ಬ ಕಂಪನಿ ಜೊತೆ ಚರ್ಚೆ ಮಾಡ್ಬೇಕು, ಚೌಕಾಸಿ ಮಾಡ್ಬೇಕು. ಅದು ಕೂಡ ನಮ್ಗೆ ಅನುಭವ ಇಲ್ಲ.
ಆ ಮಾರಾಟ ಮಾಡಬೇಕು ಅಂತಂದ್ರೆ ರೈತರಿಂದ ಸಿಕ್ಕಿದಂತ ಅಡಿಕೆ, ಕಾಳು ಮೆಣಸು ಯಾವುದನ್ನೇ ಆಗಲಿ ನಾವು ಮಾರಾಟ ಮಾಡ್ಬೇಕಾದ್ರೆ ಅಲ್ಲಿ ಕೂಡ ನಮ್ಗೆ ಮಾರಾಟದ ಚಾನಲ್ ಸರಿ ಗೊತ್ತಿರಬೇಕು, ಆ ದಾರಿಗಳು ನಮ್ಗೆ ಗೊತ್ತಿರಬೇಕು. ಅದು ಕೂಡ ರೈತನಾಗಿದ್ದವನಿಗೆ ಹೆಚ್ಚು ಗೊತ್ತಿರೋದಿಲ್ಲ. ಹಾಗೆ ಇದು ಹೇಗಪ್ಪ ಮಾಡೋದು? ಮುಖ್ಯವಾಗಿ ಅಡಿಕೆಗೆ ಹೆಚ್ಚು ಬಂಡವಾಳ ಬೇಕು. ಅಷ್ಟು ಬಂಡವಾಳ ಹಾಕಿ ಕೈ ಸುಟ್ಟುಕೊಂಡ್ರೆ ಇದ್ದದ್ದೆಲ್ಲ ಹೆಸರಾಳಾಗತ್ತೆ. ಹಾಗಾಗಿ ಅದು ಮಾಡುವಾಗಿಲ್ಲ. ಈ ರೀತಿ ಚರ್ಚೆಯಲ್ಲಿ ನಾವು ಅಂತಿಮ ನಿರ್ಧಾರ ಅಂತ ಹೇಳಿ ತಗೊಂಡಿದ್ದೇನೆ ಅಂದ್ರೆ, ಪ್ರಾರಂಭದ ಒಂದು ಹಂತದಲ್ಲಿ ನಾವು ಹಲಸಿನ ಮೌಲ್ಯವರ್ಧನೆ ಮಾಡುವ, ಹಾಗೆ ಹಲಸಿನ ಮೌಲ್ಯವರ್ಧನೆಗೆ ಒತ್ತು ಕೊಡುವ. ಯಾಕೆಂದ್ರೆ ಅತಿ ಹೆಚ್ಚು ವೇಸ್ಟ್ ಆಗ್ತಾ ಇರೋ, ಹಾಳಾಗ್ತಾ ಇರೋದು, ಏನು ಪ್ರಯೋಜನಕ್ಕೆ ಬಾರದೇ ಇರುವಂತ ಒಂದು ಬೆಳೆ ಅಂತಂದ್ರೆ ಹಲಸು. ತೋಟದ ಸುತ್ತಮುತ್ತ ಮರಗಳಿದೆ, ಹಲಸಿನಕಾಯಿ ಬೇಕಷ್ಟಿದೆ, ಅದು ಬಿದ್ದು ಕೊಳೆತು ನುಸಿಯಾಗಿ ಅದು ಬೇರೆ ತೊಂದರೆಗಳಾಗಿ ಕೊಡೋದಷ್ಟೇ ಹೊರತು ಅದರಿಂದ ಹೆಚ್ಚಿನ ಪ್ರಯೋಜನ ಇಲ್ಲ ಅನ್ನುವಂಥ ದೃಷ್ಟಿಕೋನ ನಾವೆಲ್ಲ ಚರ್ಚೆ ಮಾಡುವಾಗ ಬಂದು ಅದನ್ನ ಏನಾದ್ರು ಮೌಲ್ಯವರ್ಧನೆ ಮಾಡಿ ಅದನ್ನ ಮಾರಾಟ ಮಾಡಿದರೆ ರೈತನಿಗೆ ಸ್ವಲ್ಪನಾದ್ರೂ ಉಪಯೋಗ ಆಗ್ಬೋದು ಅಂತ. ಮೊದಲನೇ ವರ್ಷವೇ ನಾವು ಒಂದೂವರೆ ಲಕ್ಷ ರೂಪಾಯಿಯ ಹಲಸನ್ನು ಖರೀದಿ ಮಾಡಿ ನಾಲ್ಕೂವರೆ ಲಕ್ಷ ರೂಪಾಯಿಯ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾರಾಟ ಮಾಡಿದ್ವಿ. ಇದು ಒಂದು ಪ್ರಥಮ ಹಂತದ ನಮ್ಮ ಸಕ್ಸಸ್. ಅಂದ್ರೆ ಒಂದೂವರೆ ಲಕ್ಷ ರೂಪಾಯಿ ರೈತರಿಗೆ ಕೊಟ್ಟಾಗಲೂ ಅವರಿಗೂ ಖುಷಿ ಆಯ್ತು. ಅದರಲ್ಲಿ ಮೌಲ್ಯವರ್ಧನೆ ಮಾಡಿ ನಾವು ನಾಲ್ಕೂವರೆ ಲಕ್ಷದ್ದು ಮಾಡಿದ್ವಿ. ಎರಡನೇ ವರ್ಷಕ್ಕಾಗುವಾಗ ನಾವು ನಾಲ್ಕು ಲಕ್ಷ ಹಲಸು ಮೌಲ್ಯ ಖರೀದಿ ಮಾಡಿದ್ವಿ. ಹಾಗೆ ಆರು ಲಕ್ಷದ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾರಾಟ ಮಾಡಿದ್ವಿ. ಹಾಗೆ ಮುಂದುವರಿತಾ ಈಗ ಕಳೆದ ವರ್ಷಕ್ಕಾಗುವಾಗ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷದ ಉತ್ಪನ್ನಗಳನ್ನು ಮಾರಾಟ ಮಾಡುವ ಸ್ಥಿತಿಗೆ ನಾವು ತಲುಪಿದ್ದೇವೆ. ಹಲಸನ್ನು ನಮ್ಮ ಕಂಪನಿಗೆ ತಂದು ಕೊಡುವಂತ ರೈತರಿಗೆ ಕಿಲೋಯಿಗೆ ನಾಲ್ಕು ರೂಪಾಯಿಯನ್ನು ಕೊಡ್ತಾ ಇದ್ದೀವಿ. ಆ ಅಂದ್ರೆ ಅವತ್ತವತ್ತು ಅಥವಾ ಮುಂಚಿನ ದಿವಸ ಅಂತೂ ಹಲಸು ಒಡೆದಿರಬಾರ್ದು, ತೆಗಿಬೋದು, ಹೇಗೆ ಬೇಕಾದ್ರೆ ತೆಗಿಬೋದು, ಅದನ್ನ ಇಳಿಸ್ಲೇಬೇಕು ಅಂತ ನಾವು ಏನು ನಿರೀಕ್ಷೆ ಏನಿಲ್ಲ. ಬಿದ್ದದ್ದ ಹಲಸು ಆಗ್ತದೆ, ಆದ್ರೆ ಒಡೆದಿರಬಾರ್ದು. ಒಡೆಯದೇ ಇರುವಂತಹ ಹಲಸಿನ ಕಾಯಿಯನ್ನು ನಾವು ಕಿಲೋಯಿಗೆ ನಾಲ್ಕು ರೂಪಾಯಿಯಾಗಿ ತಗೊಳ್ತೀವಿ. ಅದೇ ರೀತಿ ಸೊಳೆ ಬಿಡಿಸಿ ತಂದ್ರು ಕೂಡ ನಾವು ತಗೊಳ್ತೀವಿ. ಕೆಲವರು ಅದನ್ನ ಬಹಳ ಉತ್ತಮ ಉದ್ಯೋಗವಾಗಿ ಮಾಡ್ತಾ ಇದ್ದಾರೆ, ಉದ್ದಿಮೆಯಾಗಿ. ಅಂದ್ರೆ ಅವರು ಬೆಳಗ್ಗೆ ಅದನ್ನ ಬಿಡಿಸಿ ತಂದು ಕೊಡ್ತಾ ಇದ್ದಾರೆ. ಅದಕ್ಕೆ ಕಿಲೋಯಿಗೆ ಐವತ್ತು ರೂಪಾಯಿ ನಾವು ಕೊಡ್ತೇವೆ. ಅಂದ್ರೆ ಇದರಲ್ಲಿ ಏನಂತಂದ್ರೆ ಹಣ್ಣಾಗಿರ್ಬಾರ್ದು, ಹಣ್ಣು ಹಲಸಿನ ಹಣ್ಣು ತಗೊಳ್ಳೋದಿಲ್ಲ, ಬಲುತ್ತಿರುವ ಬೆಳೆದಿರುವ ಬಲುತ್ತಿರುವ ಆ, ಹಲಸಿನ ಕಾಯಿ ಅದನ್ನ ನಾವು ತಗೊಳ್ತೀವಿ. ಆ ಹಣ್ಣು ಬೇಕಾದ್ರೆ ನಾವೇ ಮಾಡಿಕೊಂಡು ಆಮೇಲೆ ಹಣ್ಣು ಮಾಡುವ ಹಣ್ಣಾಗಿ ಉಪಯೋಗಿಸ್ತೇವೆ. ಅಂತೂ ಹಲಸಿನ ಹಣ್ಣನ್ನು ಪರ್ಚೇಸ್ ಮಾಡೋದಲ್ಲ, ಹಲಸಿನ ಕಾಯಿಯನ್ನು ಪರ್ಚೇಸ್ ಮಾಡ್ತೀವಿ. ಅದು ಅದು ಕೂಡ ಹೆಚ್ಚಿನ ರೈತರು ಅದನ್ನು ಇನ್ನು ಮಾಡ್ಬೋದು. ಎಲ್ಲಿವರೆಗೆ ಅಂದ್ರೆ ಹಲಸನ್ನೇ ಮುಖ್ಯ ಬೆಳೆಯಾಗಿ ಅಥವಾ ಅದನ್ನೇ ಒಂದು ಪ್ಲಾಟ್ ಆಗಿ ಮಾಡಿ ದೀರ್ಘವಾಗಿ ಅದನ್ನ ರೆಗ್ಯುಲರ್ ಆಗಿ ಸಪ್ಲೈ ಮಾಡಿದ್ರೆ ಬಹಳ ಉತ್ತಮ. ಅದನ್ನ ರೈತರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನನ್ನ ಅಪೇಕ್ಷೆ.